ಡಿಸಿಎಂ ನಿವಾಸಕ್ಕೆ ಆಗಮಿಸಿದ ಸಿದ್ದರಾಮಯ್ಯ ಸಿಎಂಗೆ ಹೂಗುಚ್ಚ ನೀಡಿ ಸ್ವಾಗತಿಸಿದ ಡಿಕೆ ಬ್ರದರ್ಸ್ ಬ್ರೇಕ್ಫಾಸ್ಟ್ನಲ್ಲಿ ನಾಟಿ ಕೋಳಿ ಸಾರಿನ ಜೊತೆ ಬಿಸಿ ಚರ್ಚೆ ಸಿಎಂ ಡಿಸಿಎಂ ಮಧ್ಯೆ ಪವರ್ ಫೈಟ್ ವಿಚಾರ ದೆಹಲಿಯಲ್ಲಿಂದು ಸೋನಿಯಾ ರಾಹುಲ್ ಖರ್ಗೆ ಸಭೆ ಶೀಘ್ರದಲ್ಲೇ ಸಿದ್ದು ಡಿಕೆಗೆ ಬುಲಾವ್ ಸಾಧ್ಯತೆ ವೈಟ್ ಅಂಡ್ ವೈಟ್ ಧರಿಸಿ ಏರಿಯಾದಲ್ಲಿ ಬಿಲ್ಡ್ ಅಪ್ ಆತನ ವಂಚನೆಗೆ ಸ್ವಾಮೀಜಿ ಸಿನಿಮಾ ನಟರು ಲಾಕ್ ಗೋಲ್ಮಾಲ್ ವೆಂಕಟೇಶನ ವಿರುದ್ಧ ಸಾಲು ಸಾಲು ಕೇಸ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳ ಪ್ರತಿಭಟನೆ ಬೀಡಿ ಸಿಗರೇಟ್ ಮಾರಾಟ ಬಂದ್ ಮಾಡಿದ್ದಕ್ಕೆ ಆಕ್ರೋಶ ಅಕ್ರಮದ ವಿಡಿಯೋ ರಿವೀಲ್ ಬಳಿಕ ಬದಲಾವಣೆ ಶ್ರೀಲಂಕಾದಲ್ಲಿ ಸಿಗ್ಬ ಸೈಕ್ಲೋನ್ಗೆ ಮುನ್ನೂರ ಐವತ್ತೈದು ಜನ ಬಲಿ ಚೆನ್ನೈ ಪುದುಚೇರಿಯಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಶ್ರೀಲಂಕಾಗೆ ಚೀನಾ ಒಂದು ಮಿಲಿಯನ್ ಡಾಲರ್ ನೆರವು